ನಮಸ್ಕಾರ. ನನ್ನ ಹೆಸರು ಅವಶ್ಯಕತೆ ಏನಿಲ್ಲ. ನೂರೈವತ್ತು ಕೋಟಿ ಹೆಸರಿದ್ದಾವೆ. ಒಂದೇ ಥರದ ಹೆಸರು ಎಷ್ಟೋ ಲಕ್ಷ ಕೋಟಿ ಇರ್ಬೋದು. ಇಲ್ಲಿ ಹೆಸರು ಮುಖ್ಯ ಅಲ್ಲ, ವಿಷಯ ಮುಖ್ಯ. ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇನ್ನೂ ಮುಂದುವರಿತಾ ಇದೆ ಕರೋನಾ. ಅದಕ್ಕೆ ಕೋವಿಡ್ ನೈನ್ಟೀನ್ ಅಂತ ಹೆಸರಿಟ್ಟಿದ್ದಾರೆ. ಅದು ಭಾರತದಲ್ಲಿರ್ಬೋದು, ಬೇರೆ ಬೇರೆ ದೇಶದಲ್ಲಿ ಯಾವ ರೀತಿ ಕರ್ಕೋತಾರೋದು ಅವರಿಗೆ ಗೊತ್ತು. ಆವಾಗ ಎಷ್ಟೋ ಜನ, ಲೆಕ್ಕವಿಲ್ಲದಷ್ಟು ಜನ ಸತ್ತೋಗ್ಬಿಟ್ರು. ಲೆಕ್ಕ ಹಾಕೋಕ್ಕಾಗಲಿಲ್ಲ. ಅಥವಾ ಕರೋನಾ ಬಂದು ತೀರ್ಕೊಂಡ್ರೋ ಅಥವಾ ಬೇರೆ ಯಾವುದೇ ರೀತಿಯೂ ಹೋದರು, ಆದರೆ ಅದು ಸರಿಯಾಗಿ ನಮಗೆ ಸತ್ಯ ಗೊತ್ತಾಗಲಿಲ್ಲ. ಇವತ್ತು ತುಂಬ ವಿಷ ಮುಖ್ಯವಾದ ವಿಷಯ ಏನಂದರೆ, ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನ. ನಮಗೆ ತುಂಬ ಮುಖ್ಯವಾಗಿದ್ದು ಈ ದೇಶದಲ್ಲಿ ಆರೋಗ್ಯ, ಶಿಕ್ಷಣ, ಆಹಾರ, ಅನುಕೂಲಗಳು, ಅಂದರೆ ದಿನನಿತ್ಯ ವಸ್ತುಗಳು, ಸಾರಿಗೆ, ಟ್ರಾನ್ಸ್ಪೋರ್ಟ್ ಅಂತಾರಲ್ಲ, ಇದೆಲ್ಲವೂ ತುಂಬ ಮುಖ್ಯ. ದಿನನಿತ್ಯ ಬಳಕೆಗಳು ಏನೇನು ಮಾಡ್ತೀವಿ ಅದೆಲ್ಲ ತುಂಬ ಮುಖ್ಯ. ಇವತ್ತು ಪ್ರತಿಯೊಂದು ಬೆಳಿಗ್ಗೆಯಿಂದ ನಾವು ರಾತ್ರಿ ಮಲಗೋವರೆಗೂ ಏನೇನು ಬಳಸ್ತಾ ಇದ್ದೇವೆ ಅವೆಲ್ಲವೂ ಕೂಡ ದೇವ್ರು ಕಂಡುಹಿಡಿದಿರೋದಲ್ಲ. దేవుడు చేసిన ಮನುಷ್ಯರು, ದೇವರನ್ನು ಮಾಡಿದ ಮನುಷ್ಯ, ಮನುಷ್ಯನೇ ಮಾಡಿದ್ದು. ಸೂಜಿಯಿಂದ ವಿಮಾನದವರೆಗೂ, ಹೆಲಿಕಾಪ್ಟ್ರಿಂದ ಪ್ಯಾರಾಚೂಟು, ಸ್ಪೇಸ್ ಸೆಂಟರ್, ಉಪಗ್ರಹ, ಅಲ್ಲಿವರೆಗೂ ಮನುಷ್ಯನೇ ಮಾಡಿರೋದು. ಇಷ್ಟು ದೇವರುಗಳಿದ್ದರು, ಮೂರು ಧರ್ಮದ ದೇವರುಗಳಿದ್ದರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್. ಇದು ತುಂಬ ಚಾಲ್ತಿಯಲ್ಲಿರುವಂಥದ್ದು, ತುಂಬ ವ್ಯಾಪಾರ ಆಗದೆ ಇರುವಂಥ ವ್ಯಾಪಾರ ಆಗ್ತಾ ಇರುವಂಥ ಭಕ್ತಿ ಮಾಧ್ಯಮ ಇದು, ಭಕ್ತಿಯ ಸರಕು ಈ ದೇಶದಲ್ಲಿ. ಇವು ಮೂರಿದ್ರೂ ಮುಸ್ಲಿಮರು ಸತ್ರು, ಕ್ರಿಶ್ಚಿಯನ್ರು ಸತ್ರು, ಹಿಂದೂಗಳು ಜಾಸ್ತಿನೇ ಸತ್ರು. ಇವರೆಲ್ಲರನ್ನು ಬದುಕಿಸಿದ್ದು ಆರೋಗ್ಯ.
ಆರೋಗ್ಯವಾಗಿ ಯಾರಿದ್ದರು ಅವ್ರು ಬದುಕಿದ್ರು, ಯಾರು ಭಯಪಟ್ಟರೋ ಅವರೆಲ್ಲ ತೀರ್ಕೊಂಬಿಟ್ರು. ಆ ಭಯನ ತರಿಸಿದ್ದು ಯಾರು ಅಂತ ನಿಮ್ಗೆ ಗೊತ್ತಾ? Question mark. ತಟ್ಟೆ ಬಡಿದ್ರೆ ಮತ್ತು ಇನ್ನೊಂದು ಹಂಡು ಬಡಿದ್ರೆ ಹೋಗಲಿಲ್ಲ, ಆಸ್ಪತ್ರೆಗೆ ಹೋಗಬೇಕಾಗಿತ್ತು ರೋಗ ಹೋಗ್ಬೇಕಂದ್ರೆ, ಅಲ್ವಾ? ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನ. ಜಾಗೃತಿ ಆಗಬೇಕು ಅಂತಂದರೆ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಎಚ್ ಐ ವಿ ಹೇಗೆ ಬರುತ್ತೆ? ಎಚ್ ಐ ವಿ ಅಂತಂದರೆ ಹ್ಯೂಮನ್ ಇಮ್ಯುನೋ ವೈರಸ್, ಅಂದರೆ ಮನುಷ್ಯನ ರಕ್ತದಲ್ಲಿ ಬದುಕುವಂಥ ವೈರಸ್ ಇದು ಹ್ಯೂಮನ್ ಇಮ್ಯುನೋ ವೈರಸ್ ಅಂದರೆ. AIDS acquired immuno deficiency syndrome ಅಂತ ಅಂದರೆ ಎಚ್ ಐ ವಿ ವೈರಾಣು ದೇಹದೊಳಗಡೆ ರಕ್ತದೊಳಗಡೆ ಬಂದು ಅದು ಎಲ್ಲ ರೋಗಗಳನ್ನು ತಂದು ಮನುಷ್ಯನ ಇನ್ನೇನು ಹೋಗ್ತಾನೆ ಅನ್ನೋ ಮಟ್ಟಕ್ಕೆ ತೊಗೊಂಬರೋದು ಏಡ್ಸ್ ಅಂದರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಎಲ್ಲ ರೋಗಗಳನ್ನು ತರುವಂಥದ್ದು. ಅಕ್ವೈರ್ಡ್ ಆಗಿಬಿಟ್ಟಿರುತ್ತೆ, ಎಲ್ಲ ದೇಹದ ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಏಡ್ಸ್ ಅಂತಾರೆ. ಕೊನೆ ಹಂತ ಅದು. ಎಚ್ ಐ ವಿ ಬಂದ್ರೂ ಬದುಕ್ಬೋದು. ಮೂವತ್ತೈದು ವರ್ಷದಿಂದ ಬದುಕ್ತಾ ಇರೋರು ಇದ್ದಾರೆ ಎಷ್ಟೋ ಜನ. ಅದಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅಂದರೆ ಎಲ್ಲ ಕಾರಣದಿಂದನೂ ಬರೋದಿಲ್ಲ. ಪಾಪ ಮಾಡಿರೋದ್ರಿಂದ ಅಥವಾ ಹೋದ ಜನ್ಮದಿಂದ ಬಂದಿರೋದಿಲ್ಲ ಇದು. ರಕ್ತದಿಂದ. ರಕ್ತ ಪಡಿತಾರಲ್ವ ಇವಾಗ, ಡೊನೇಟ್ ಮಾಡ್ತಾರೆ ಬ್ಲಡ್ಡು, ಅದರಲ್ಲಿ ಎಚ್ ಐ ವಿ ಇದ್ದರೆ ಆ ಬ್ಲಡ್ಡನ್ನು ತೊಗೊಂಡಂಥ ಆ ರೋಗಿಗೆ ಎಚ್ ಐ ವಿ ಹರಡುತ್ತೆ. ಅದೇ ಥರ ತಾಯಿಯಿಂದ ಮಗುಗೆ ಹಾಲು ಮೂಲಕ, ಎದೆ ಮೂಲಕ ಹರಡುತ್ತೆ. ಅದೇ ಥರ ಇನ್ನೊಂದು ಅಸುರಕ್ಷಿತ ಲೈಂಗಿಕ ಲೈಂಗಿಕ ಲೈಂಗಿಕತೆ ಮಾಡೋದ್ರಿಂದ ಬರುತ್ತೆ. ಆಮೇಲೆ ಸೂಜಿಯಿಂದ ಇಂಜೆಕ್ಷನ್ ಹಾಕ್ತಿರಲ್ಲ, ನಮ್ಮ ದೇಶದಲ್ಲಿ ಇವಾಗ ಶುರುವಾಗಿದೆ ಡ್ರಗ್ ವಿರುದ್ಧ ಸಮರ ಸಾರೋದಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅದರಲ್ಲಿ ನಮ್ಮ ನಿರ್ದೇಶಕರಾದ ಸುದರ್ಶನ್ ಭಟ್ಕಳ್ ಸರ್ ಒಬ್ಬರು ಅದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ತುಂಬ ಮುಖ್ಯವಾಗಿ. ಅದೇ ಥರ ಇಂಜೆಕ್ ಡ್ರಗ್ ದೊಡ್ಡ ಈ ದೇಶದ ದೊಡ್ಡ ದೊಡ್ಡ ವ್ಯಕ್ತಿಗಳು ಡ್ರಗ್ ಮಾಫಿಯಾದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅದು ಗೊತ್ತಿಲ್ಲ, ಅದೆಲ್ಲ ಅವಶ್ಯಕತೆ ಇಲ್ಲ ನಮಗೆ. ಜಾತಿ ಧರ್ಮಗಳು ದೇವರುಗಳು ಅದಷ್ಟೇ ಸಾಕು. ನಮ್ಮ ದೇಶ ಏನಾಗ್ತಿದೆ ಅನ್ನೋದು ಅವಶ್ಯಕತೆ ಇಲ್ಲ. ಅದೇ ಥರ ಇಂಜೆಕ್ಷನ್ ತೊಗೊಳ್ತಾರಲ್ಲ ಡ್ರಗ್ಗು, ಮತ್ತು ಬರೋ ಔಷಧಿ ತೊಗೊಳ್ತಾರೆ ಎಷ್ಟೋ ಜನ, ಗೊತ್ತಿಲ್ಲ ನಮಗೆ. ನೂರೈವತ್ತು ಕೋಟೀಲಿ ಮೂವತ್ತು ಕೋಟಿ ಜನ ಯುವಕರಿದ್ದಾರೆ. ಯಾರ್ಯಾರು ಏನೇನು ಮಾಡ್ತಾರೋ ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ದೊಡ್ಡವ್ರಿಗೆ ಗೊತ್ತಿರ್ತದೆ, ಎಲ್ಲರ ಕೀಲಿ ಅವ್ರ ಕೈಲಿರುತ್ತೆ, ಆದರೆ ಜನರಿಗೆ ಗೊತ್ತಿರಲ್ಲ.
ಇಂಜೆಕ್ಷನಿಂದ ಇಂಜೆಕ್ಷನ್ ತೊಗೊಳ್ಳೋದ್ರಿಂದ ಬರುತ್ತೆ. ಅಥವಾ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆಗಳಲ್ಲಿ, ಎಲ್ಲ ಯಾವುದಾದ್ರೂ ಆಸ್ಪತ್ರೆಗಳು ಇಂಜೆಕ್ಷನ್ ತೊಗೋಬೇಕಾದ್ರೆ ಅಕಸ್ಮಾತು ಎಚ್ ಐ ವಿ ಇರುವಂಥ ವ್ಯಕ್ತಿಗೆ ಬಳಸಿದ ಒಂದು ಸಿರಿಂಜನ್ನು ಮತ್ತೆ ಇನ್ನೊಂದು ವ್ಯಕ್ತಿಗೆ ಬಳಸೋದ್ರಿಂದ ಎಚ್ ಐ ವಿ ಹರಡೋ ಸಾಧ್ಯತೆ ಇದೆ. ದಯವಿಟ್ಟು ತುಂಬ ಮುಖ್ಯವಾಗಿ ಎಚ್ಚರಿಕೆ ವಹಿಸಿ. ಅಕಸ್ಮಾತು ಎಚ್ ಐ ವಿ ಇದ್ದರೆ ಅವರನ್ನು ಅವಮಾನ ಮಾಡಬೇಡಿ. ಆಮೇಲೆ ಅವ್ರ ಹೆಸರನ್ನ ಯಾರಿಗೂ ಹೇಳ್ಬೇಡಿ. ಅದಕ್ಕೆ ಮುಖ್ಯವಾಗಿ ನಾನು ಹೇಳಿದ್ದು ಹೆಸರು ಮುಖ್ಯ ಅಂತ, ಮುಖ್ಯ ಆಗೋದಿಲ್ಲ ಅಂತ. ಇನ್ನೂ ಲಕ್ಷಾಂತರ ಜನ ಎಚ್ ಐ ವಿ ಪೇಷೆಂಟ್ಗಳು ಇದ್ದಾರೆ, ಅವ್ರು ಯಾರ ಹೆಸರು ಯಾರಿಗೂ ಹೇಳೋದಿಲ್ಲ. ಅದು ಆರೋಗ್ಯ ಇಲಾಖೆಯ ಒಂದು ಕಡತದಲ್ಲಿ ಇರುವಂಥ ಒಂದು ಇದು, ಅದು ಹೇಳೋ ಹಾಗಿಲ್ಲ, ಗೌಪ್ಯವಾಗಿರಬೇಕು ಅಂತ ಹೇಳ್ತಾರೆ, ಯಾರಿಗೂ ಹೇಳೋದಿಲ್ಲ. ಅದೇ ಥರ ಯಾರಿಗೂ ಹೇಳಬೇಡಿ. ಅಕಸ್ಮಾತ್ ಇದ್ದರೆ ಅವ್ರನ್ನ ಮನ ನೋಯಿಸಬೇಡಿ. ಅಕಸ್ಮಾತ್ ಅವ್ರ ಮಕ್ಕಳಾಗಿದ್ದರೆ, ಅವ್ರ ಸಂಬಂಧಿಕರಾದರೆ ದಯವಿಟ್ಟು ಅವ್ರನ್ನ ನೋಯಿಸೋದು, ಹೀಯಾಳಿಸೋದು, ಇವ್ನಿಗೆ ಎಚ್ ಐ ವಿ ಬಂದಿದೆ ಅಂತ ಹೇಳೋದನ್ನು ಅದನ್ನು ಮಾಡಬೇಡಿ. ಯಾಕೆಂದರೆ ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ಮಟ್ಟಕ್ಕೆ ಹೋಗ್ಬಿಡ್ತಾರೆ ಅವರು. ಜನರ ನಾಲ್ಗೆ ಇದೆಯಲ್ಲ, ಅದು ಹಾಗೇನೆ. ಈ ದೇಶದಲ್ಲಿ ತುಂಬ ಮೂಢನಂಬಿಕೆಗಳು ನಂಬೋ ದೇಶ ಅಲ್ವಾ ಇದು. ಅದಕ್ಕೆ ದಯವಿಟ್ಟು ಅದನ್ನೆಲ್ಲ ಮಾಡಬೇಡಿ. ಅಕಸ್ಮಾತು ಯಾರಿಗಾದರೂ ಎಚ್ ಐ ವಿ ಇರೋರಿದ್ದರೆ ದಯವಿಟ್ಟು ಕರ್ಕೊಂಡೋಗ್ಬಿಟ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಕೌನ್ಸಲಿಂಗ್ ಮಾಡ್ತಾರೆ. I C T C ಅಂತ ಮಾಡ್ತಾರೆ, ಇಂಟಿ ಇಂಟಿಗ್ರೇಟೆಡ್ ಕೌನ್ಸಿಲಿಂಗ್ ಟೆಸ್ಟಿಂಗ್ ಸೆಂಟರ್ ಅಂತ ಇರುತ್ತೆ, I C T C, ಅದನ್ನು ಮಾಡ್ತಾರೆ. ಅಲ್ಲೇ ರಕ್ತ ಪರೀಕ್ಷೆ ಮಾಡಿ ಹೇಳ್ತಾರೆ ಎಚ್ ಐ ವಿ ಇದ್ದರೆ ಅದನ್ನು ಯಾವ ರೀತಿ ಹುಷಾರು ಮಾಡ್ಕೋಬೇಕು ಅಂದರೆ, ಹುಷಾರು ಆಗೋದಿಲ್ಲ ಅದು, ಅದಕ್ಕಿನ್ನೂ ಕಂಡುಹಿಡ್ದಿಲ್ಲ. ಹೊಸ ಹೊಸ ದೇವ್ರು ಕಂಡುಹಿಡಿತಾರೆ, ಕರೋನಮ್ಮ ಅಂತ ದೇವ್ರು ಬೇಕಾದ್ರೆ ಕಂಡುಹಿಡಿತಾರೆ. ಎಚ್ ಐ ವಿಗೆ ಔಷಧಿ ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಅದು ಅದು ಬೇರೆ ದೇಶದವರೆಲ್ಲ ಪ್ರಯತ್ನ ಮಾಡ್ತಾಯಿದ್ದಾರೆ. ಹ್ಞೂ ಇಲ್ಲಿ ಎ ಆರ್ ಟಿ ಅಂತ ಟ್ರೀಟ್ಮೆಂಟ್ ಇದೆ, ಮಾತ್ರೆಗಳು ಕೊಡ್ತಾರೆ, ಅದನ್ನು ತೊಗೋಬೇಕು. ಅದೇ ಥರ ಸಾಮಾನ್ಯವಾಗಿ ನಾವೆಲ್ಲ ಗಾಡೀಲಿ ಹೋಗ್ತಾ ಇರ್ಬೇಕಾದ್ರೆ ಆಕಸ್ಮಿಕವಾಗಿ ಸಾಯೋದಿದೆ. ಅದೇ ಥರ ಯಾವುದೇ ಒಂದು ರೋಗಗಳು ಬರೋ ಥರ ಸಾಧ್ಯ ಇದೆ. ಎಲ್ಲ ರೋಗಗಳದ್ದು ಸತ್ತೇ ಸಾಯ್ ಸಾಯ್ತೀವಿ ನಾವು. ಅದೇ ಥರ ಅದು ಒಂದು ರೋಗ, ಎಲ್ಲ ರೋಗಗಳು ಬರುತ್ತೆ. ಎಚ್ ಐ ವಿ ಅಂತಂದರೆ, ಏಡ್ಸ್ ಅಂತಂದರೆ, ಇವಾಗ ನಮಗೆ ಆ ವೈರಸ್ಸು ನಮ್ಮ ಒಳಗಡೆ ಬಂದಿದೆ ಅಂತಂದರೆ ನಮಗೆ ಜ್ವರ ಬರೋಕ್ಕೆ ಶುರು ಆಗುತ್ತೆ, ಕೆಮ್ಮು ಶುರು ಆಗುತ್ತೆ, ಅಥವಾ ಏನು ವೀಕ್ ಆಗೋದಾಗುತ್ತೆ, ಆಮೇಲೆ ಕಾಲು ನೋವು ಬರುತ್ತೆ, ಎದೆ ನೋವು, ಎಲ್ಲ ಥರದ್ದು ಎಲ್ಲ ರೋಗಗಳ ಮೂಲವೇ ಏಡ್ಸದು. ಅಂದರೆ ನಮ್ಮ ಬಿಳಿ ರಕ್ತ ಕಣ ಇರುತ್ತಲ್ಲ ನಮ್ಮ ದೇಹದಲ್ಲಿ, ಎಚ್ ಐ ವಿ ವೈರಸ್ಸು ನಮ್ಮ ಒಳಗಡೆ ಬಂದಾಗ ಆ ಬಿಳಿ ರಕ್ತ ಕಣಗಳನ್ನೆಲ್ಲ ಕೊಂದು ಹಾಕಿ ಅದನ್ನು ನಾಶ ಮಾಡಿಬಿಟ್ರೆ ನಮಗೆ ಇವಾಗ ಜ್ವರ ಬಂದಿದ್ದರೆ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ವಾಸಿಯಾಗುತ್ತೆ. ಎಚ್ ಐ ವಿ ವೈರಸ್ ಏನು ಮಾಡ್ತಾ ಇರುತ್ತೆ ಅಂತಂದರೆ ಬಿಳಿ ರಕ್ತ ಕಣನ ಸಾಯ್ತಾ ಸಾಯಿಸ್ತಾ ಇರುತ್ತೆ. ಎಚ್ ಐ ಬಿಳಿ ರಕ್ತ ಕಣ ಇರೋದ್ರಿಂದನೇ ನಮಗೆ ರೋಗ ನಿರೋಧಕ ಶಕ್ತಿ, ಅದು ಬಿಳಿ ರಕ್ತ ಕಣ ಅದಿರೋದ್ರಿಂದನೇ ನಮಗೇನಾದರೂ ಹುಷಾರಿಲ್ಲ ಅಂತಂದರೆ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿ ಹೋಗುತ್ತೆ. ಆದರೆ ಎಚ್ ಐ ವಿ ವೈರಸ್ಸು ಅಂಥ ಬಿಳಿ ರಕ್ತ ಕಣ ಅದನ್ನೆಲ್ಲ ಸಾಯಿಸ್ಬಿಡುತ್ತೆ. ಆವಾಗ ನಮ್ಗೆ ಯಾವುದೇ ಟ್ರೀಟ್ಮೆಂಟ್ ತೊಗೊಂಡ್ರೂ ಯಾವುದಕ್ಕೂ ವರ್ಕ್ ಆಗೋದಿಲ್ಲ. ಎಲ್ಲ ರೋಗಗಳು ಬಂದ್ಬಿಡುತ್ತೆ. ಎಲ್ಲ ರೋಗಗಳು ಬಂದು ಏಡ್ಸ್ ಅಂತಕ್ಕೆ ಹೋಗಿ ಆ ವ್ಯಕ್ತಿ ಸತ್ತೋಗ್ತಾನೆ. ಎಷ್ಟೋ ಜನ ಎಚ್ ಐ ವಿ ಬಂದಿರೋ ವ್ಯಕ್ತಿಗಳು ಇವಾಗಲೂ ಬದುಕ್ತಾ ಇದ್ದಾರೆ. ನಾರ್ಮಲ್ ವ್ಯಕ್ತಿಗಳಿಗಿಂತ ಇನ್ನೂ ಚೆನ್ನಾಗಿ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಇರ್ಬೋದು ಕೂಡ, ಆರಾಮಾಗಿ ಇರ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಹಣ್ಣು, ತರಕಾರಿಗಳು, ಆಹಾರ ಅದನ್ನೆಲ್ಲ ಸರಿಯಾಗಿ ನಿರ್ವಹಿಸಬೇಕು. ಹಾಗಿದ್ದರೆ ಖಂಡಿತವಾಗ್ಲೂ ಎಚ್ ಐ ವಿ ವ್ಯಕ್ತಿ ನಮ್ಮ ನಡುವೆ ಬದುಕ್ತಾನೆ. ಎಚ್ ಐ ವಿ ಮುಟ್ಟೋದ್ರಿಂದ, ಕೈ ಕುಲ್ಕೋದ್ರಿಂದ, ತಬ್ಕೊಳ್ಳೋದ್ರಿಂದ, ಹಸ್ತಲಾಘವ ಮಾಡೋದ್ರಿಂದ, ಜೊತೆಲಿ ಮಲಗೋದ್ರಿಂದ, ಬಟ್ಟೆ ಹಾಕ್ಕೊಳ್ಳೋದ್ರಿಂದ, ಅವ್ರ ವಸ್ತು ಬಳಸೋದ್ರಿಂದ ಬರೋದಿಲ್ಲ. ಜಾತಿಯಿಂದ ಬರೋದಿಲ್ಲ ಮುಖ್ಯವಾಗಿ. ಗೊತ್ತಾಯ್ತಲ್ಲ? ದಯವಿಟ್ಟು ಇವತ್ತು ವಿಶ್ವ ಏಡ್ಸ್ ದಿನ, ಜಾಗೃತಿ ಮೂಡಿಸೋಣ. ಅದಕ್ಕಾಗಿ ತುಂಬ ಧನ್ಯವಾದಗಳು.